ಬೆಳ್ಳಂ ಬೆಳಗ್ಗೆ ಕೆಲಸ ಸ್ಥಗಿತಗೊಳಿಸಿದ ನಗರಸಭೆಯ ಪೌರ ಕಾರ್ಮಿಕರು ನಗರದ ಸ್ವಚ್ಛತೆಯನ್ನು ನಿಲ್ಲಿಸಿದ್ದಾರೆ. ಇನ್ನು ಮಂಗಳವಾರ ಬೆಳಗ್ಗೆ 7 ಗಂಟೆಗೆ ದೃಶ್ಯ ಕಂಡುಬಂದಿದೆ. ಕೆಲಸ ಸ್ಥಗಿತಗೊಳಿಸಿ ಕ್ರಿಕೆಟ್ ಆಟದಲ್ಲಿ ಪೌರ ಕಾರ್ಮಿಕರು ಬಿಜಿಯಾಗಿದ್ದಾರೆ. ಇನ್ನು ನಗರಸಭೆಯ ಪೌರವೃಂದದ ನೌಕರರಾದ ವಾಹನ ಚಾಲಕರು, ನೀರು ಸರಬರಾಜು ಸಿಬ್ಬಂದಿಗಳು, ಲೋಡರ್ ಗುತ್ತಿಗೆ ಲೆಕ್ಕಿಗರು, ಕ್ಲೀನರ್, ಪೌರ ಕಾರ್ಮಿಕರು, ಸೂಪರ್ವೈಸರ್, ಕಂಪ್ಯೂಟರ್ ಆಪರೇಟರ್ಗಳು, ಜ್ಯೂನಿಯರ್ ಪ್ರೋಗ್ರಾಮರ್, ಇನ್ನಿತರೆ ಹೊರಗುತ್ತಿಗೆ ಮೂಲಕ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳು ಖಾಯಂ ನೌಕರಿ, ಪೌರ ನೌಕರರನ್ನು ಸರ್ಕಾರಿ ನೌಕರರೆಂದು ಘೋಷಿಸುವುದು ಮತ್ತು ಕೆ.ಜಿ.ಐ.ಡಿ., ಜಿ.ಪಿ.ಎಫ್, ಜ್ಯೋತಿ ಸಂಜೀವಿನಿ ಸೇರಿದಂತೆ ಸರ್ಕಾರಿ ನೌಕರರಿಗೆ ಸಿಗುವ ಸೌಲಭ್ಯವನ್ನು ಪೌರ ನೌಕರರಿಗೂ ಜಾರಿ ಮಾಡಬೇಕೆಂದು ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಚಾಲನೆ ನೀಡಿದ್ದಾರೆ. ಈ ಹಿನ್ನೆಲೆ ಬೆಳಗ್ಗೆಯಿಂದಲೇ ಕೆಲಸ ಸ್ಥಗಿತಗೊಳಿಸಿದ ಪೌರ ಕಾರ್ಮಿಕರು ನಗರದ ಸ್ವಚ್ಛತೆಗೆ ಬಾರದೇ ಇದ್ದು ಕ್ರಿಕೆಟ್ ಆಟದಲ್ಲಿ ಬಿಜಿಯಾಗಿದ್ದಾರೆ. ಇನ್ನು ಜಿಲ್ಲಾಡಳಿತ ಅಥವಾ ಸರ್ಕಾರ ಸಿಎಂ ಸಿದ್ದರಾಮಯ್ಯ ಅವರು ಈ ಬಗ್ಗೆ ಗಮನಹರಿಸಬೇಕು, ಸಮಸ್ಯೆಗಳನ್ನು ಬಗೆಹರಿಸಬೇಕು. ಇಲ್ಲವಾದಲ್ಲಿ ಇದರಿಂದಾಗಿ ಸಾರ್ವಜನಿಕರಿಗೂ ಕೂಡ ಸಮಸ್ಯೆ ಉಂಟಾಗಲಿದೆ. ಇನ್ನು ಸರ್ಕಾರ ಈ ಬಗ್ಗೆ ಗಮನಹರಿಸುವಂತೆ ಪೌರ ಕಾರ್ಮಿಕರು ಮನವಿ ಮಾಡಿದ್ದಾರೆ.
ಈಗ ನಮ್ಮ ಪೌರ ಕಾರ್ಮಿಕರು ಹಾಗೂ ವಾಲ್ಮ್ಯಾನ್ ಡ್ರೈವರ್ಸ್, ವಾಲ್ಮ್ಯಾನ್ಗಳು ಎಲ್ಲ ನಾವು ಸ್ವಚ್ಛತೆ ಕಾರ್ಯಕ್ರಮವನ್ನು ನಿಲ್ಲಿಸಿ ಸ್ಥಗಿತಗೊಳಿಸಿದ್ದೀವಿ. ಯಾಕಂದರೆ ನಮಗೆ ಬರ್ತಕ್ಕಂಥ ಸರ್ಕಾರ ಬೆನಿಫಿಟ್ ಏನೂ ಬರ್ತಿಲ್ಲ, ನಮಗೆ ನೌಕರಂತ ಪರಿಗಣಿಸ್ತಿಲ್ಲ. ಹಂಗಾಗಿ ನಾವೆಲ್ಲ ಯಾವುದೂ ಗಾಡಿಗಳು ತೆಗೆದಿಲ್ಲ, ಡ್ರೈವರ್ಸು ತೆಗೆದಿಲ್ಲ, ಆಮೇಲೆ ವಾಲು ತಿರುಗುತ್ತಿಲ್ಲ, ನೀರು ಯಾರು ಮನೆಗೆ ಬಿಡ್ತಿಲ್ಲ, ಆಮೇಲೆ ಕಾರ್ಮಿಕರು ಸ್ವಚ್ಛತೆಗೊಳಿಸ್ತಿಲ್ಲ. ಆದಷ್ಟು ಬೇಗ ಈ ಸರ್ಕಾರ ನಮ್ಮಲ್ಲಿ ಬಗ್ಗೆ DC ಅವರಾಗಲಿ, ನಮ್ಮ ಸರ್ಕಾರ ಸಿದ್ದರಾಮಯ್ಯವರಾಗಿರಲಿ, ನಮ್ಮ ಬಗ್ಗೆ ಅತಿ ಹೆಚ್ಚಾಗಿ ಗಮನ ಕೊಟ್ಟರೆ ಸಾರ್ವಜನಿಕರು ಒಳ್ಳೇದಾಗುತ್ತೆ. ನಾವು ಪಬ್ಲಿಕ್ಸಿಗೆ ತೊಂದರೆ ಕೊಡೋಂಥ ಅವಶ್ಯಕತೆ ನಮಗಿಲ್ಲ. ನಾವು ಅದನ್ನೇ ದುಡಿತಿರೋದು, ನಾವು ಅದರಲ್ಲಿ ಅನ್ನ ತಿಂತಿದ್ದೀವಿ. ಅದು ನಮಗೆ ದುರ್ಗ ಸ್ವಚ್ಛತೆ ಇತ್ತಂದ್ರೆ ನಮಗೆ ಖುಷಿ ಆಗುತ್ತೆ. ಸ್ವಚ್ಛತೆನೇ ಹಾಳು ಮಾಡೋಂಥ ಅವಕಾಶ ಅವ್ರು ಕೊಡಬಾರ್ದು ನಮಗೆ ಅಂತ ನಾವು ಕೇಳ್ಕೊತೀವಿ. ಈಗ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಡ್ಬೇಕಂತ ನಾವು ಕೇಳ್ಕೊಳ್ತಿದ್ದೀವಿ. ಆ ಮಾನ್ಯ ಅಧ್ಯಕ್ಷರಾಗಿರಲಿ, ನಮ್ಮ ನಗರಸಭೆ ಅಧ್ಯಕ್ಷರಾಗಿರಲಿ, DC ಅವರಾಗಿರಲಿ, ಹಾಗೂ ಕಮಿಷನರು, ಆಮೇಲೆ PDO ಅವರು, ಎಲ್ಲ DC ಅವರು, ಮುಖ್ಯಮಂತ್ರಿವರು ಎಲ್ಲ ಆದಷ್ಟು ಎಲ್ಲ ಸಂಬಂಧಿಕರು ಎಲ್ಲ ನಮ್ಮನ್ನು ಸೇರಿಸಿ ಆದಷ್ಟು ಬೇಗ ನಮ್ಮ ಬೇಡಿಕೆ ಈಡೇರಿಸ್ಕೊಟ್ರೆ ನಮ್ಮ ನಮ್ಮ ಕೆಲಸಗಳಿಗೆ ನಾವು ಮುಷ್ಕರ ನಿಲ್ಲಿಸ್ತೀವಿ, ನಮ್ಮ ಕೆಲಸಕ್ಕೆ ನಾವು ಮಾಡ್ಕೊಂಡು ಹೋಗ್ತೀವಿ. ಇಷ್ಟೇ ಸ್ವಾಮಿ, ಏನಿಲ್ಲ ಅದರಲ್ಲಿ. ನಮ್ಗೆ ಬೇಗ ಆದಷ್ಟು ಬೇಗ ಮುಗಿಸ್ಕೊಡ್ಬೇಕು. ನಮ್ಮ ಮುಷ್ಕರವನ್ನು ನಿಲ್ಸಕ್ಕೆ ಅವ್ರ ಅವಕಾಶ ಇದೆ, ಅವರಲ್ಲಿ ಇದಕ್ಕೆ ಅವ್ರ ಕೈಯಲ್ಲಿದೆ. ಅವ್ರು ನಿಲ್ಲಿಸ್ಕೊಟ್ರೆ, ನಮ್ಮ ಮಾಡಿಕೊಟ್ರೆ ನಾವು ಕೆಲಸ ನಿರ್ವಹಿಸೋ ನಾವು ಸಿದ್ಧರಾಗಿದ್ದೀವಿ ನಾವು.